ಎತ್ಕೊಂಡಿದ್ದೀನಿ ದುಡ್ಡು? ಹ್ಞೂ, ಎತ್ಕೊಂಡಿದ್ದೀನಿ. ಅಲ್ಲ ಅಜ್ಜಿ, ಇಷ್ಟೊಂದು ದುಡ್ಡು ಅವ್ನ್ಗೆ ಕೊಟ್ಬಿಟ್ರೆ? ಏ, ಅದ್ರ ಡಬ್ಬಲ್ ವಸೂಲಾಗ್ತೀನಿ, ನೀನು ಹೋಗೆ. ನನಗೆ ಗೊತ್ತು, ಹೋಗು, ಹೆಂಗೆ ವಸೂಲಾಗ್ಬೇಕು ಅಂತ ನಾನು ಅದ್ರ ಡಬ್ಬಲ್ ವಸೂಲಾಗ್ತೀನಿ. ನೀನು ನಾನು ಹೇಳ್ದಂಗೆ ಮಾಡ್ತಾ ಇರುವ. ಝಾನ್ಸಿ, ಝಾನ್ಸಿ ಅಮ್ಮ, ಬಂದು ಭಾರ್ಗವನು. ಓಹೋ, ಏನಮ್ಮ ನಮ್ಮ ಭಾರ್ಗವನು ಆ ಮದ್ವೆ ಗಂಡು ಗಂಡಾಗ್ಬಿಟ್ಟವನೆ. ಏನ ಚೆನ್ನಾಗಿದ್ಯೇನಾ? ಹ್ಞೂ ಅಜ್ಜಿ, ಚೆನ್ನಾಗಿದ್ದೀನಿ. ಮದ್ವೆ ಗಂಡಾಗ್ಬಿಟ್ಟವನಮ್ಮ, ಹೆಣ್ಣು ಹುಡುಕ್ಬೇಕು. ನೋಡ್ದಂಗೆ ಎಷ್ಟು ಚೆನ್ನಾಗವನೆ. ಆ ಏನಪ್ಪ, ಕಾರ ಓಡಾಡ್ತಾ ಇದೀಯಾ? ಕಾರ ಇಲ್ಲ ಅಜ್ಜಿ, ಕಾರ್ ಇಲ್ಲ. ಅದ್ಯಾಕೋ ನಿಮ್ಮ ಅಪ್ಪನ ಹತ್ರ ದುಡ್ಡಿಲ್ಲೇನೋ? ನಿನ್ ಕಾರ್ ತಕೊಟ್ಟಿಲ್ಲೇನೋ? ಆ ಏನ್ರಾಗ ಬಂದೆ? ಈ ಊರ್ ಕಡೆ ಯಾವ್ದೋ ಗಾಡಿ ಬರ್ತಾಯ್ತು, ಆ ಗಾಡಿ ಒಳಗ್ ಬಂದೆ. ಅಯ್ಯೋ ಹೋಗ್ ನಿನ್ ಮಕ್ಕಷ್ಟು ಬೆಂಕಿಕ್ಕ. ನಿನ್ನಂತ ಗಂಡು ಬೇರೆಯವ್ರ ಗಾಡಿ ಮೇಲೆ ಬರೋದೇನೋ? ಒಂದ್ ಗಾಡಿ ತಕೊಳ. ಇಲ್ಲ ಅಜ್ಜಿ, ನಾನ್ ಗಾಡಿ ತಕೊಡ್ತಾ ಇದ್ದೀನಿ ಅವನ್ಕ. ಹೌದೇನೋ? ತಕೊಡಮ್ಮ ತಕೊಡ. ಭಾರ್ಗವನ್ ಪಾಪ ನೋಡಿ ಹೆಂಗವನೇ ಗಂಡು. ಓ, ನಮ್ ಜಾಸ್ತಿ ತಕೊಡ್ತಾಳಂತಲ್ಲ ಗಾಡಿನ್ಗ? ಹ್ಞೂ, ತಕೊಡ್ತಾಳಂತ ಅಜ್ಜಿ. ನಿಮ್ಮ ಅಪ್ಪನ್ ಕೇಳು, ಅಪ್ಪ ಒಂದ್ ಗಾಡಿ ತಕೊಡಪ್ಪ, ನನ್ನ ಜೊತೆಗಾರೆಲ್ಲ ಗಾಡಿ ಮೇಲೆ ಓಡಾಡ್ತಾವ್ರೆ ಅಂತ. ನಮ್ಮ ಅಪ್ಪನು ನನ್ನ ಮಾತು ಕೇಳಲ್ಲ ಅಜ್ಜಿ. ಅದೇನೋ ಕುಡಿಕಿರೋ ದುಡ್ಡೆಲ್ಲನು ಅದೇನೋ ಕಂಡರ್ ಪಾಲ್ ಆತದೆ ಅಂತ ಶಾಸ್ತ್ರ ಹೇಳ್ತಾರೆ. ಹ್ಞೂ, ನಿಮ್ಮ ಅಪ್ಪನ ಕುಡಿಕಿರೋ ಪೆಟ್ಟಿಗೆ ಯಾವ್ದನ ಯಜ್ಞ ಗಿಗ್ನ ಸೇರ್ಕೊಂಡು ದುಡ್ಡುಗಳನ್ನೆಲ್ಲ ಕಚ್ಚಾಕಿದ್ರೆ ಅವಾಗ ಏನ್ ಮಾಡ್ತಾನೆ ನಿಮ್ಮ ಅಪ್ಪನ? ಆ ದುಡ್ಡುಗಳ ಮುಂದೆ ಕುತ್ಕೊಂಡು ಅಳ್ತಾನೆ ಅಲ್ಲಿ ಸುಮ್ಮನೆ. ಇನ್ನೇನ ಭಾರ್ಗವ, ಏನಾಕಿದ್ರೆ ತ್ವಾಟದಾಗ ಬೆಳೆ? ಆ ಎನ್ನ ಇವಾಗ ಭೂಮಿ ಆದ ಮಾಡ್ತಾ ಇದಾರೆ ಅಜ್ಜಿ, ಏನ್ ಬೆಳೆ ಹಾಕ್ತಾನೆ ನಮ್ಮ ಅಪ್ಪನ್ ತಿಳಿದು. ಹಂಗಾರೆ ತ್ವಾಟದಾಗ ಕೆಲಸ ಮಾಡ್ತೀಯೇನು? ಹ್ಞೂ, ಮಾಡ್ತೀನಿ ಅಜ್ಜಿ. ಅಲ್ಲ, ತ್ವಾಟದಾಗ ಅಷ್ಟು ಕೆಲಸ ಮಾಡ್ತೀಯಾ, ನಿಮ್ಮ ಅಪ್ಪನ ಒಂದ್ ಗಾಡಿ ತಕೊಳಕ್ಕಾಗಲ್ಲ? ಇವಾಗ ಯಾರಪ್ಪ ಸೈಕಲ್ಗಳ ಓಡಾಡೋದು? ಒಂದ್ ಗಾಡಿ ತೆಗ್ಸ್ಕೊಳ ನಿಮ್ಮ ಅಪ್ಪನ ಕೈಗ. ಹ್ಞೂ, ತಕೊಡಲ್ಲ ಅಜ್ಜಿ ನಮ್ಮ ಅಪ್ಪನ. ಹೇಳೋಣ ಕೊಂಡು ಬಿಡು. ಹ್ಞೂ, ನಮ್ಮ ಜಾನ್ಸಿ ಏನೋ ನಮ್ಮ ಅಣ್ಣಕ ಅಂತ ತಕೊಡ್ತಾವಳೆ. ಓಡಾಡ್ ನೀನು ಆರಾಮಾಗಿ, ಆರಾಮಾಗಿ ಓಡಾಡ್ಕೊಂಡಿರು. ಬಾ, ಯಾವಾಗ ನಾ ಬಂದು ಒಂದ್ 2-3 ದಿವಸ ಇಲ್ಲಿದ್ದು ಒಬ್ಬಟ್ಟೆನ ಮಾಡ್ತೀನಿ, ತಿನ್ಕೊಂಡು ಹೋಗುವ. ಸರಿ ಅಜ್ಜಿ, ಆಯ್ತು, ಬರ್ತೀನಿ. ಯಾವಾಗ ಚಿಕ್ಕ ಹುಡುಗನಾಗ ಬಂದಿದ್ದು. ಹ್ಞೂ, ನಿಮ್ಮ ಅಜ್ಜಿಕ ನಮ್ಮನ್ ಕಂಡ್ರೆ ಆಗಲ್ಲಪ್ಪ, ಆಗಲ್ಲ. ನಮ್ಮನ್ ಕಂಡ್ರೆ ಏನೋ ಮಾಡಬಾರ್ದು ಮಾಡಿರೋದು ನಿಮ್ಮ ಅಜ್ಜಿಕ. ನೀನ ಬಂದಿದ್ಯಲ್ಲ, ಎಲ್ಲ ನೋಡ್ಕೊಳ್ಳಿ ಬಿಡು. ನಡಿ ಬರ್ಗವ, ಹೋಗೋಣ. ಹ್ಞೂ, ಬಾ ಜಾನ್ಸಿ. ಏ, ಗಾಡಿ ತಕ್ಕೊಟ್ಬಿಟ್ಟು ದೇವಸ್ಥಾನದಾಗ ಪೂಜೆ ಮಾಡಿಸಿ, ಅದಕ್ಕೆ ಹೂನಾರ ಹಾಕ್ಸಿ ಕಳ್ಸು. ಹ್ಞೂ, ಒಳ್ಳೇದಾಗ್ಲಿ ಭಾರ್ಗವಂತ ಅಂತ. ಹ್ಞೂ, ಆಯ್ತಜ್ಜಿ, ಸರಿ. ದುಡ್ಡು ಹುಷಾರಾಗಿ ಎತ್ಕೊಂಡು ಹೋಗುವ. ಹ್ಞೂ, ಎತ್ಕೊಂಡು ಹೋಗ್ತೀನಿ. ಓ, ದುಡ್ಡು ಕ್ಯಾಶೇ ಕೊಡೋದಾ ಇಲ್ಲ ರೋಸ್ಟ್ ಕೊಡೋದಾ ಜಾನ್ಸಿ? ಇಲ್ಲ ಇಲ್ಲ, ಕ್ಯಾಶೇ ಕೊಡ್ತೀನಿ. ಓ ಹೌದಾ, ಸರಿ ಬಾ ಹೋಗೋಣ. ನಿನ್ ಗಾಡಿ ಒಳಗೆ ಹೋಗೋದಾ? ಹ್ಞೂ, ನನ್ನ ಗಾಡಿಯಲ್ಲಿ ಹೋಗೋಣ. ನಿನ್ ಗಾಡಿ ಹಾಕೊಂಡು ಮನೆಗೆ ಹೋಗು, ನನ್ನ ಗಾಡಿಯಲ್ಲಿ ನಾನು ಮನೆಗೆ ಬರ್ತೀನಿ. ಹ್ಞೂ ಸರಿ ಆಯ್ತು, ಹೋಗೆ ಹೋಗು. ಮಚ್ಚು ಕತ್ತಿ ಎತ್ಕೊಂಡ್ರೆ ಅವ್ನ ಕಣ್ಣು ಕಾಣಿಸ್ತದೆ. ಅವ್ನು ಹೆಂಗೆ ಹೊಡಿಬೇಕೋ ಹೊಡಿಬೇಕು, ಬರ್ಬೇಕು ನನ್ನ ಹತ್ರಕ್ಕ. ಹಂಗೆ ಮಾಡ್ತೀನಿ ಹೋಗು. ಅಯ್ಯೋ ಅತ್ತೆ ತಪ್ಪಾಗೋಯ್ತತ್ತೆ ಅಂತ ನನ್ನ ಕಾಲು ಇಟ್ಕೊಬೇಕು, ಹಂಗೆ ಮಾಡ್ತೀನಿ ಹೋಗು. ನನ್ನ ಕತ್ತಿಗೆ ಕತ್ತಿ ಇಕ್ತೀಯಾ? ಹಾಂ, ನೀನು ನಿನಗೇನು ಮಾಡ್ತೀನಿ ನೋಡ್ತಾರೆ. ನೆಮ್ಮದಿ ನೆಮ್ಮದಿಯಾಗಿರ್ಕೊಟ್ಟು ಹಂಗೆ ಮಾಡ್ತೀನಿ ನಿನ್ನ. ಈ ಬಟ್ಟಿ ಬಂಗಾರಿ ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ನನ್ನನ್ನು ಎದುರಾಕೊಂಡ ಯಾವನೂ ಬದುಕಿಲ್ಲ, ನಿನ್ನನ್ನು ಬದುಕಕ್ಕೆ ಬಿಡಲ್ಲ. ನಿಮಿಷ ನಿಮಿಷಕ್ಕೂ ಕೊರ್ಗಿ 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 ಸಾಯ್ಬೇಕು ನೀನು, ಹಂಗೆ ಮಾಡ್ತೀನಿ.
ಓ ಸುಮಂದು ಅಕ್ಕ,
ಓ ಫಾತಿಮಾ ಬಾಮ್ಮ.
ನಿಮ್ದಕ್ಕೆ ಅಲ್ಲಿದ್ರಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ಅಯ್ಯೋ, ನಮ್ಮ ಅಣ್ಣ ಅಲ್ಲೇನೋ ಬೇಡ ಅಂತನು. ಹ್ಞೂ, ಅದು ಬೇರೆ ಸ್ವಲ್ಪ ದೂರ ಅಲ್ಲ, ಮನೆಗಳು ಕಮ್ಮಿ, ಅಲ್ಲೊಂದು ಮನೆ ಅಲ್ಲೊಂದು ಮನೆ. ಅದಕ್ಕೆ ನಮ್ಮ ಅಣ್ಣ ಇಲ್ಲಿ ಊರಾಗೆ ಇರ್ಲಿ ನಮ್ಮ ಅಂತ. ನಮ್ಗೇನೋ ಅಲ್ಲೇ ಇರೋಕೆ ಇಷ್ಟ ಆಯ್ತು, ನಮ್ಮ ಅಣ್ಣ ಬಿಡಿಲ್ಲ.
ಅಯ್ಯೋ, ನಿಮ್ದಕ್ಕೂ ಏನಾದ್ರೂ ತೊಂದರೆ ಆಗುತ್ತೆ ಅಂತ ಭಯಗೂ ಬಿದ್ದಿರ್ಬೇಕು ಶಿವಂದುಕು ಅಣ್ಣ. ಹ್ಞೂ, ಹೋಗ್ಲಿ ಬಿಡು ಸುಮಂದು ಅಕ್ಕ. ನಮ್ದಕ್ಕೂ ಜೊತೆಯಲ್ಲಿ ಮನೆ ಕೆಲಸಗಳಿಗೆ ತೋಟದ ಕೆಲಸಗಳಿಗೆ ಬರೀರಂತೆ ನೀವು.
ಮತ್ತೆ ಅಲ್ಲಿಂದ ಬರ್ತಾ ಇದ್ರಿ ದಿನಾಗ್ಲೂನು?
ಹ್ಞೂ ಪಾತಿಮಾ, ನಂಗೇನೋ ಇಲ್ಲಿರೋಕೆ ಇಷ್ಟನೇ ಇಲ್ಲ. ನಮ್ಮ ಅಣ್ಣ ಕೇಳಲಿಲ್ಲ, ಬೇಡಮ್ಮ ಬೇಡ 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 ಅಂತನೂ. ಅದಕ್ಕೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಪಾತ್ರೆ ಸಾಮಾನು ಏನೈತೆ ಎಲ್ಲ ಜೋಡಿಸ್ಕೊಂಡು ಮನೆ ಕ್ಲೀನ್ ಮಾಡಿ ಕಸ ಗುಡಿಸ್ತಾ ಇದ್ದೀನಿ.
ಹೌದಾ? ನಾನು ನಮ್ದಕ್ಕೂ ಮನೆ ಹತ್ರ ನೋಡ್ದೆ, ಸುಮಂದು ಅಕ್ಕ ಇಲ್ಲಿ ಯಾಕಿದೆ, ಅವ್ರದಕ್ಕೂ ಮನೆ ಅಲ್ಲಲ್ಲ ಇರೋದು ಅಂತ ಅನ್ಕೊಂಡು ಬಂದೆ. ನಿಮ್ದಕ್ಕೂ ಹಿಂಗೆ ಹೇಳ್ತಾ ಇದ್ದೀರಾ?
ಹ್ಞೂ ಪಾತಿಮಾ, ಕೂತ್ಕೋ ಪಾತಿಮಾ. ಏನು ಪಾತಿಮಾ ಅಡುಗೆ?
ನಮ್ದಕ್ಕೂ ಮನೆಯಲ್ಲಿ ಚಿಕನ್ದು ಸಾರು ಮಾಡಿದ್ದೆ. ನಿಮ್ದಕ್ಕೂ ಮನೆಯಲ್ಲಿ ಏನ್ ಮಾಡಿದ್ರಿ?
ನಮ್ಮನೆಗೆ ಪುಳಿಯೋಗರೆ ಮಾಡಿದ್ದೆ. ಇವತ್ತು ಶುಕ್ರವಾರ ಅಲ್ಲ, ನಿನ್ನೆ ಹೊಸ ವರ್ಷ ಇತ್ತು. ಇವತ್ತು ಒಂದ್ಸರಿ ಎಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ದೀಪ ಹಂಚಿ ಇವಾಗ ಸಾಂಬಾರೇನ ಮಾಡ್ತೀನಿ. ನನ್ನ ಮಗನು ಇಷ್ಟೊತ್ತಾಗೆ ಹೊಟ್ಟೆ ತುಂಬ ಊಟ ತಿನ್ನೋದು. ಬೆಳಗ್ಗೆ ಹೊತ್ತು ಸರಿಯಾಗಿ ಊಟನೇ ಮಾಡಲ್ಲ ಪಾತಿಮಾ. ಹೋಗ್ಬೇಕಮ್ಮ ಅರ್ಜೆಂಟ್ ಅರ್ಜೆಂಟ್ ಅಂತಾನೆ. ಅದಕ್ಕೆ ಇವಾಗ ಬರ್ತಾನಲ್ಲ, ಬಿಸಿ ಬಿಸಿ ಅನ್ನ ಸಾರು ಮುದ್ದೆ ಎಲ್ಲ ಮಾಡ್ತೀನಿ. ಪಾತಿಮಾ, ನಿಂಗೆ ಎಷ್ಟು ಜನ ಮಕ್ಕಳು?
ನಮ್ದಕ್ಕೂ ಒಬ್ಳಿಗೂ ಮಗಳಿದ್ದಾಳೆ ಸುಮಂದು ಅಕ್ಕ.
ನಿನ್ ಗಂಡ ಏನು ಕೆಲಸ ಮಾಡೋದು?
ನಮ್ದಕ್ಕೂ ಗಂಡ ಬಟ್ಟೆದು ವ್ಯಾಪಾರ ಮಾಡ್ತಾರೆ.
ಹೌದಾ? ಓ ಸರಿ ಸರಿ.
ನಿಮ್ದಕ್ಕೂ ಚಂದ್ರಿದು ಅಕ್ಕಗೂ ಬರ್ತಾರ ಈ ಮನೆಗೆ?
ಇಲ್ಲ, ಬಂದಿಲ್ಲ, ಬರ್ತಾಳೇನು?
ಬರ್ತಾಳೆ ಬರ್ತಾಳೆ. ಹ್ಞೂ, ಇವಾಗ ನಮ್ದಕ್ಕೂ ಅಡ್ಡ ಸಿಕ್ಕಿದ್ರು.
ಅಂಗಡಿ ಕೇಳೋಣ ಓದ್ತಾ ಇದ್ಲೇನು?
ಅಯ್ಯೋ, ಅಂಗಡಿದಕ್ಕೂ ಅಲ್ಲ ಸುಮಂದು ಅಕ್ಕ, ಶಿವಂದಕ್ಕೂ ಅಣ್ಣ ಸಿಟಿಯಿಂದ ಈ ಬೇಳೆಕಾಳು, ಆಮೇಲೆ ಎಣ್ಣೆ, ಆಮೇಲೆ ಮಂದಕ್ಕೂ ಹಸಿಟ್ಟು, ಕಳ್ಳದಕ್ಕೂ ಹಸಿಟ್ಟು, ಆಮೇಲೆ ಇನ್ನೂ ಏನಾದರೂ ತಂದಿದ್ರೆ ಅದನ್ನೆಲ್ಲ ತಕೊಂಡೋಗಿ ಅಂಗಡಿಗೆ ಕೊಟ್ಬಿಡ್ತಾರೆ. ಕೊಟ್ಬಿಟ್ಟು ಅದಕ್ಕೆ ದುಡ್ಡು ಇಸ್ಕೊಂಡ್ ಬಂದ್ಬಿಡ್ತಾರೆ.
ಅಯ್ಯೋಯ್ಯೋ, ಏನು ಪಾತಿಮಾ ಹಿಂಗೆ ಹೇಳ್ತಾ ಇದೀಯ ನೀನು? ಮನೆಗೆ ತಂದಾಕಿರೋ ಸರುಕುನ ಎತ್ಕೊಂಡೋಗಿ ಅಂಗಡಿಗೆ ಮಾರೋದಾ?
ಹ್ಞೂ ಸುಮಂದು ಅಕ್ಕ, ನಮ್ದಕ್ಕೂ ಎಷ್ಟೋ ಸರಿಗೆ ನಮ್ದಕ್ಕೂ ಕಣ್ಣಿಂದ ನೋಡಿದ್ದೀವಿ. ಪಾಪ ಶಿವಂದಕ್ಕೂ ಅಣ್ಣ ತುಂಬ ಒಳ್ಳೆಯವರು. ಅವ್ರದಕ್ಕೂ ಏನು ಕೆಲಸ ಕೊಡ್ತಾರೆ ನೋಡಿ, ಮನೆಗಿಂದು ಬೇಳೆಕಾಳು ಎಲ್ಲ ತಗೊಂಡೋಗಿ ಅಂಗಡಿಗೂ ಕೊಟ್ಬಿಡ್ತಾರೆ. ಅವ್ರದಕ್ಕೂ ಈಸ್ಕೊಂಡು ದುಡ್ಡುಗೂ ಕೊಡ್ತಾರೆ ಇವ್ರಿಗೆ.
ತೂ ತೂ ತೂ, ಇಂಥ ಕೆಲಸ ಮಾಡಬಾರ್ದಮ್ಮ ಹೆಂಗ್ಸ್ರು. ಪಾಪ ನಮ್ಮ ಅಣ್ಣಂಗೆ ಗೊತ್ತಿಲ್ಲ ಇದೆಲ್ಲನೂ?
ಗೊತ್ತಿಲ್ಲ ಸುಮಂದು ಅಕ್ಕ, ನಮ್ದಕ್ಕೂ ಗೊತ್ತಿಲ್ಲ, ನಮ್ದಕ್ಕೂ ಗೊತ್ತಿಲ್ಲ.
ಅಯ್ಯೋ ನೋಡ್ದಾ, ಎಂಥ ಕೆಲಸ ಮಾಡ್ಬಿಟ್ಲು. ಹಿಂಗೆಲ್ಲ ಮಾಡಬಾರ್ದು ಪಾತಿಮಾ, ಪಾಪ.
ಅವ್ರದಕ್ಕೂ ಈಗೆಲ್ಲ ಮಾಡ್ತಾರೆ. ಜಾನಕಿದು ಅಕ್ಕ ಇದೆಯಲ್ಲ, ಅವ್ರದಕ್ಕೂ ತುಂಬ ಒಳ್ಳೆಯವರು. ಚಂದ್ರದು ಅಕ್ಕ ಸರಿ ಇಲ್ಲ.
ಯಾರೋ ಅಜ್ಜಿ ಬರ್ತಾವ್ರೆ?
ಓ, ಕಿವ್ರದಕ್ಕೂ ಅಜ್ಜಿ. ಹ್ಞೂ, ಕಿವ್ರದಕ್ಕೂ ಅಜ್ಜಿ. ಜಾಗವಾರ್ದು ಅಕ್ಕ ಇದಾರಲ್ಲ, ಅವ್ರದಕ್ಕೂ ಅತ್ತೆ.
ಹೌದಾ, ಬರ್ಲಿ ಬರ್ಲಿ. ಲೇ ಪಾತಿ, ಲೇ ಪಾತಿ, ಪಾತಿ ಎತ್ತೋದ್ಲೆ ನಮ್ಮ ಜಾಗ್ವಾರು. ಅವಳ ಮಕ ಮುಚ್ಚೋಗ ಒಂದು ಗಳಿಗೆ ಮನೆಗಿರಲ್ಲ. ಒಂದಿಷ್ಟು ಕಾಫಿ ನೀರಿಗೆ ಕೊಡ್ತಾಳೇನೋ ಅಂತ ನೋಡ್ತಾ ಇದ್ದೀನಿ, ಮನೆಗೆ ಇಲ್ಲ.
ಎಲ್ಲಿಗೆ ಹೋದ್ರು ಜಾಗ್ವಾರ್ದು ಅಕ್ಕ?
ಕೆಲ್ಸಕ್ಕೆ ಹೋಗೋಳೆ, ಅವಳು ಒಬ್ಳೇ ಹೋದ್ಲೆ ಕೆಲ್ಸಕ್ಕ? ಮತ್ತೆ ನೀನಿಲ್ಲ ಇದೆಯಾ, ಒಬ್ಳೇ ಯಾಕೆ ಹೋದ್ಲೆ? ಅಲ್ಲ, ಅವಳು ಒಬ್ಳೆ ಯಾಕೆ ಹೋದ್ಲು ಕೆಲ್ಸಕ್ಕ? ಯಾಕೆ ಹೋದ್ಲು? ಏನೋ ನಡೆಸ್ತಾವಳೆ ಕಿತಾಪತಿ.
ನಿಮ್ದಕ್ಕೂ ಬಾಯಿಗೆ ಮಣ್ಣು ಅಕ್ಕ, ಮನೆ ಹತ್ರನೇ ಏನೋ ಕೆಲಸ ಮಾಡ್ತಾ ಇರ್ಬೋದು, ನೋಡೋಗಿ. ಇವತ್ತಿಗೂ ನಮ್ದಕ್ಕೂ ಯಾವ್ದು ಕೆಲಸ ಸಿಕ್ಕಿಲ್ಲ.
ಓ, ಈ ಅಮ್ಮನ ಯಾರು? ಯಾರು ಈ ಅಮ್ಮನು ಹೊಸಬ್ಳು? ಯಾವರಮ್ಮ ಅಮ್ಮಯ್ಯ?
ಇವರು ಶಿವಂದಕ್ಕೂ ಅಣ್ಣ ಇಲ್ಲ, ಅವ್ರದಕ್ಕೂ ತಂಗಿ.
ಓ, ಯಾರು ಬಾಡಿಗೆಗೆ ಬಂದವರಾ? ಎಲ್ಲನೋ ಕಣ್ಲಿ ಬಿಡು. ಅಲ್ಲ, ಇವಳು ಏನೋ ಕಿತಾಪತಿ ನಡೆಸ್ತಾವಳೆ. ಒಟ್ನಾಗ ಮನೆಗೆ ದುಡ್ಡು ಕಾಸು ಬಟ್ಟೆ ಬರೆ ಪಾತ್ರೆ ಪಗಡೆ ಎಲ್ಲ ಎತ್ಕೊಂಡು ಅವನಿಂದೆ ಓಡೋಗಂಗವಳೆ.
ಯಾರ್ದಕ್ಕೂ ಹಿಂದೆ?
ಊರಾಗಿನ ಹೆಂಗಸ್ರೆಲ್ಲ ಇಲ್ಲೇ ಬಿದ್ದವ್ರೆ. ಇವಳು ಒಬ್ಳೆ ಕೆಲ್ಸಕ್ಕೆ ಹೋಗೋಳೆ ಅಂತಂದ್ರೆ ಇಲ್ಲೇನೋ ಕಿತಾಪತಿ ನಡೀತಾ ಇದೆ. ನಡೆಸ್ಲಿ, ಅದೆಷ್ಟು ದಿನ ನಡೆಸ್ತಾಳೆ. ನನ್ನ ಮಗನ್ ಬರಲಿ, ಹೇಳ್ತೀನಿ ನನ್ನ ಮಗನ್ಕ.
ಅಯ್ಯೋ, ಇವಳ್ದಕ್ಕೂ ಮಕಾಗು ಮುಚ್ಚೋಗ ಯಾವ್ದಕ್ಕೂ ಇಲ್ಲ, ಸುಮ್ಮನೆ ಇರಕ್ ಜಾಗುಂದು ಅಕ್ಕ ಆ ಥರ ಇಲ್ಲ. ಅಲೇ ಮುದುಕಿ, ಕಿವುಡ್ದು ಮುದುಕಿ, ಬಾಯಿಗೆ ಮುಚ್ಚು.
ನೋಡ್ದಾ, ನಾನು ಹೇಳಿದ ತಕ್ಷಣ ಇವಳು ನನಗೆಲ್ಲ ತಿಳಿದ್ಬಿಡ್ತು ಅಂತ ಬಾಯ್ ಬಿಟ್ಕೊಂಡು ನೋಡ್ತಾಳೆ. ಹ್ಞೂ, ಒಟ್ನಾಗ ಗ್ಯಾರಂಟಿನೇ ಗ್ಯಾರಂಟಿ ಗ್ಯಾರಂಟಿ, ಓಡೋಗೋದಂತೂ ಗ್ಯಾರಂಟಿ ನಮ್ಮ ಜಾಗ್ವಾರಿ. ಹ್ಞೂ, ತಿಳಿತೆ ತಿಳಿತು. ಅವ್ರು ಅಲ್ಲಿ ಶಕ್ಕಂದ ಆಡ್ತಾ ಇರ್ತಾರೆ, ಅದನ್ನು ನೀನು ನೋಡ್ತೀಯಾ, ನನಗೆ ತಿಳಿತು ಅಂತ ಬಾಯ್ ಬಿಟ್ಕೊಂಡು ನೋಡ್ತಾ ಇದೀಯ. ಹ್ಞೂ ಬಿಡು, ತಿಳಿತು.
ಥೂ, ಇವಳ್ದು ಬಾಯಿಗೆ ಮಣ್ಣಾಕ.
ಬರಲಿ ಬರಲಿ, ನನ್ನ ಮಗನ ಬರಲಿ, ಇವತ್ತು ಮನೆಗೆ ಬರಲಿ, ಕೆಲ್ಸಕ್ಕೆ ಹೋಗೋನೆ ಬರಲಿ. ಅವತ್ತೇ ನಾನು ಹೇಳಿದ್ನಿ, ಮಾಡ್ಕೊಂಬೇಡೋ ಮಾಡ್ಕೊಂಬೇಡೋ, ಅವಳು ಸರಿ ಇಲ್ಲ ಸರಿ ಇಲ್ಲ ಅಂತ. ನನ್ನ ಮಾತು ಕೇಳ್ತಾನ ಅವನು? ಅಯ್ಯೋ, ಇವಳು ಮಾತು ಮುಚ್ಚೋಗ, ಬಾತ್ರೂಮ್ ಚಿಲ್ಕ ಹಾಕೊಂಡು ಹೊರಟೋಗ್ಬಿಟ್ಟವಳಲ್ಲಪ್ಪ, ಏನಪ್ಪ ಮಾಡೋದು? ಯಾರು ಇದ್ದಂಗಿಲ್ಲ ಅಕ್ಕಪಕ್ಕ. ಅತೆ ಅತೆ ಅತೆ, ಬರ್ಲಿ ಬರ್ಲಿ. ಲೇ ಪಾತಿ, ಓ ಪಾತಿ ಹತ್ರ ಮಾತಾಡ್ತಾವಳ. ಲೇ ಪಾತಿಮಾ, ನೋಡು ಬಾತ್ರೂಮಾಗ ಇದೀನಿ ನಾನು, ಇವಳು ಮಕ ಮುಚ್ಚೋಗ ಚಿಲ್ಕ ಹಾಕೊಂಡು ಹೊರಟೋಗಳಲ್ಲ. ಏನು ಮಾಡೋದು ಹೇಳಿ? ಇವಳು ಒಟ್ಟುದೋಗ ಇವಳ ಹತ್ರ ಹೇಗೋದು ಬಂದದಲ್ಲಮ್ಮ ನಂಕ. ಆ ಒಟ್ನಾಗ ಈ 3 ದಿವಸದೊಳಗಡೆನೆ ಓಡೋತಾಳೆ. ಹ್ಞೂ, ಅದ್ಯಾರನ್ನ ಓಡೋತಾಳೆ ಅಂತ ಹೇಳ್ತಾವಳೆ, ಅದ್ಯಾರು ಓಡೋತಾವ್ರು? ಅತ್ತೆ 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 ಅತ್ತೆ, ಚಿಲ್ಕ ತೆಗಿ ಬಾತೆ, ಬಾತ್ರೂಮಾಗ ಹಾಕ್ಬಿಟ್ಟು ಹೋಗಿದ್ದೆಲೆ ಕಿವ್ರ ಮುಂಡೆ, ನಿನ್ನ ಮಕ ಮುಚ್ಚೋಗ ಹೋಗು. ಲೇ ಪಾತಿಮಾ ಪಾತಿಮಾ, ಅವಳಿಗೂ ಕಿವಿಗಳು ಕೇಳಿಸ್ದಂಗಿಲ್ಲ, ಹೊಟ್ಟೆ ಉರ್ದೋಗ ಹೋಗಮ್ಮ. ಇವಳ ಹತ್ರ ಹೇಗೋದು ಬಂದದೆ ನನ್ಕ. ಅಲ್ಲ, ಬಿಂದಿಗೆ ಬಾತ್ರೂಮ್ ಮುಂದೆ ಇಕ್ಕಿದ್ದೀನಿ ತಿಳಿಲಿ, ಇಲ್ಲ ಅಂತಂದ್ರೆ ಶಿಲ್ಕ ಹಾಕೊಂಡು ಹೊರಟೋಗ್ಬಿಡ್ತಾಳೆ ಅಂತ. ಆ ಬಿಂದಿಗೆನ ನಾನು ನೋಡಿ ಅವಳ ಕಣ್ಣು ಗುಟುಗಳು ಕಾಣಿಸಿಲ್ಲ, ಅವಳ ಕಣ್ಣುಗಳು ರೋಗ ಅಲ್ಲ, ಶಿಲ್ಕ ಹಾಕೊಂಡೋಗಿರೋದು ನೋಡು. ಥು. ಸರಿ, ಯಾರನ್ನ ಬರ್ತಾರೆ ಕೆಳಗನ ಹೋಗಿ ನೋಡ್ತೀನಿ, ಕಾಲಿಗೆ ಕಾಣಿಸ್ತವೆ. ಯಾರು ಬರ್ತಾ ಇಲ್ಲಲ್ಲಪ್ಪ, ಎಷ್ಟೊತ್ತಂತ ಇರೋದು? ಕೆಲ್ಸಕ್ಕೆ ಬೇರೆ ಹೋಗೋನೆ, ಇನ್ನು ಬಂದ್ರೆ ಓ ಅಂತಾನೆ, ಅಡುಗೆ ಮಾಡಲ್ಲ ಏನೂ ಇಲ್ಲ, ಅವ್ರ ಮನೆ ಹತ್ರ ಇವ್ರ ಮನೆ ಹತ್ರ ಕಾಲಾಗ್ತೀಯ ಅಂತ. ಅದಕ್ಕೆ ಈ ಕಿವಿಡಿ ಒಂದಷ್ಟು ತುರಿತಾಳೆ. ಹ್ಞೂ, ಎಲ್ಲರೂ ಇಲ್ಲೇನಮ್ಮ? ನೀನು ಹೊಸ್ಕೊ ಬಂದಿದ್ಯಲ್ಲ, ನಿಂಗೆ ಹೇಳ್ತಾ ಇರೋದು. ಹಾಂ, ಇವರೆಲ್ಲ ಇಲ್ಲೇನಮ್ಮ ಕೆಲ್ಸಕ್ಕೆ ಹೋಗ್ದಿರ ಮನೆಗ್ಲಾಗ? ಬಟ್ಟೆ ಬರೆ ಒಗೆಯೋದು, ಕಸ ಗಿಸ ಗುಡ್ಸೋದು, ಪಾತ್ರೆ ಮುಚ್ಕೊಳೋದು, ಕೆಲಸ ಸಿಕ್ಕಿದಾಗ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು. ಹಾಂ, ಇವರೆಲ್ಲರೂ ಮನೆಗ್ಲಾಗೆ ಬಿದ್ದವ್ರೆ, ಇವಳಿಗೇನು ಕೆಲಸ? ಇವಳಿಗೇನಮ್ಮ ಕೆಲಸ? ಹಾಂ, ಅಯ್ಯೋ ಇವತ್ತು ಕೆಲಸ ಇಲ್ಲ ಅಂತ ಅಜ್ಜಿ. ಹ್ಞೂ ನಮ್ಮ, ಅದೇ ನಾನು ಹೇಳ್ತಾ ಇರೋದು, ಇವಳಿಗೇನು ಕೆಲಸ ಅಂತ. ಅಯ್ಯೋ ಎಲ್ಲ ಮಾತಾಡ್ತಾವಳಲ್ಲಮ್ಮ, ಇವಳು ವಾಯ್ಸ್ ಕೇಳಿಸ್ತಾ ಇದ್ದಂಕ. ಲೇ ಪಾತಿ ಪಾತಿ, ಲೇ ಪಾತಿಮಾ,
ಜಾಗ್ವಾರ್ದು ಕೂಗ್ತಾ ಇದೆಯಲ್ಲ ನಮ್ದಕ್ಕೆ ಜಾಗ್ವಾರು.
ಲೇ ಲೇ, ಬಾತ್ರೂಮ್ ಆಗಿದ್ದೀನಿ ನಾನು, ಬಾಗ್ಲಕ್ಕ ಬಂದವಳ ಹಂಗೆ ಬಾಗ್ಲಂಗ್ ತೆಗಿ ಬಾರೆ, ನಿನ್ ಪುಣ್ಯ ಬರ್ತದ ಲೇ.
ಅಯ್ಯೋ, ಮುದುಕಿಗೆ ಹೇಳ್ತಾ ಇದೆ ನಿಮ್ದಕ್ಕೂ ಯಾರ ಜೊತೆಗೂ ಓಡೋಗಿದೆ ಅಂತ.
ಥೂ, ಅವಳ ಬಾಯಕ್ ಮಣ್ಣಾಕ ಹಂಗ ಬಾರೆ, ನಿನ್ ಪುಣ್ಯ ಬರ್ತದೆ.
ಓ, ನಮ್ದಕ್ಕೂ ಬರ್ತಾ ಇದೆ, ನಮ್ದಕ್ಕೂ ಬರ್ತಾ ಇದೆ ಇರು. ಏ ಲಕ್ಷ್ಮೀದು ಅಕ್ಕ ಬರ್ತಾ ಇದೆ, ಲಕ್ಷ್ಮೀದು ಅಕ್ಕ ಬಾತ್ರೂಮ್ಗೆ ಬಾಗಿಲು ತೆಗೀರಿ, ಜಾಗ್ವಾರ್ದು ಅಕ್ಕ ಒಳಗಡೆ ಇದೆಂತೆ.
ಯಾಕಲೇ ಜಾಗ್ವಾರು? ಅಯ್ಯೋ ತೆಗೆಲೇ ಲೇ ಲಕ್ಷ್ಮಿ, ತೆಗೆಲೇ, ತೆಗಿಯ ಬಾಕಲ್ ಫಸ್ಟು. ಅಮ್ಮಮ್ಮ, ಇವಳ ಮಗ ಮುಚ್ಚೋಗ ನೋಡೆ, ಬಾತ್ರೂಮ್ ಆಗಿದ್ದೀನಿ ನಾನು, ಚಿಲ್ಕ ಹಾಕೊಂಡಾಗ ಅಲ್ಲಿ ಕುಕ್ಕರ್ ಬಡ್ಕೊಂಡವಳೆ. ಇವಳು ಏನೇ ಮಾಡೋದು ನೋಡ. ಬಿಂದಿಗೆ ಇಕ್ಕಿದ್ದೀನಿ, ಬಿಂದಿಗೆ ಇಕ್ಕಿದ್ದೀನಿ. ಇವಳು ಕಿವಿ ಅಂತೂ ಕೇಳಿಸಲ್ಲ, ಕಣ್ಣನ ಕಾಣಿಸ್ಲಿ. ಬಾತ್ರೂಮ್ ಆಗ ಯಾರೋ ಅವರೇ ಅಂತ ನೋಡು ಬಿಂದಿಗೆ. ಇವಳಿಗೆ ಕಣ್ಣು ಕಪಾಳ ಕಾಣಿಸಲ್ಲ. ಆಯ್ತು ಬಾ, ಕಾಲ್ ತೊಳ್ಕೊಂಡು ಹೋಗಿ ಗಾಚಾರ ಬಿಡಿಸ್ತೀನಿ. ಲೇ ಫಾತಿಮಾ, ಸಾಯಂಕಾಲ ನನ್ನ ಮಗನ್ ಬರ್ತಾನೆ. ನನ್ನ ಮಗನ್ಗ ಬಂದು ನೀನು ಹೇಳು ಆಯ್ತಾ? ನಾವೆಲ್ಲ ಮನೆಗೆ ಇದ್ದೀರಿ, ಜಾಗ್ವಾರು ಮಾತ್ರ ಕೆಲ್ಸಕ್ಕೆ ಹೋಗೋಳೆ, ಏನೋ ನಡೆಸ್ತಾವಳೆ ಅಂತ ಹೇಳು. ನೋಡೆ ನೋಡಲೇ ಲಕ್ಷ್ಮಿ, ನೋಡು. ಓಹೋ, ಆಗ ಇವಳು ಇಲ್ಲೇ ಅವಳೆ. ಲೇ ನಮ್ಮವಳೆ ಎತ್ತೋದ್ಲೆ, ಜಾಗ್ವಾರ್ ಎತ್ತೋದ್ಲ.
ಹೋಗ್ ನೀನ್ ಬಾಯ್ ಕಷ್ಟ ಬೆಂಕಿಕ್ಕ. ಓ, ಇವಳಿಗೆ ಮಾಡಕ್ ಉದ್ಯೋಗ ಇಲ್ಲ.
ಹ್ಞೂ ನೋಡ್ದಾ, ನಾವು ಹೋಗಿಲ್ಲ ಕೆಲ್ಸಕ್ಕೆ ಅಂತ ಹೇಳ್ತಾವಳೆ.
ತೆಗೆದು ಕೊಡ್ತೀನಿ ನೋಡ್ಕ ಕಪಾಳಕ್ಕ ಈ ಕಡೆಯಿಂದ ಹೆಂಗಿರ್ಬೇಕು.
ಆಗ ಬಂದವಳೆ ನಿಂತವಳೆ, ಅದೇನು ಹೇಳ್ತಾವಳೆ. ಹ್ಞೂ ಹೇಳೋಗು, ನಂಗೇನು ನಂಗೆ ದಿಗ್ಲಿಲ್ಲ ಅಂತ ಹೇಳ್ತಾವಳೆ ನೋಡು. ಎತ್ತೆ ಹೋಗಿದ್ದೆ ಸುಪ್ನಾತಿ? ಊರಾಗಿನ ಹೆಂಗಸ್ರೆಲ್ಲನೂ ಕೂಲಿಗೆ ಹೋಗಿಲ್ಲ, ಮನೆಗವ್ರೆ. ನೀನು ಒಬ್ಳೇ ಏನಕ್ಕೆ ಹೋಗಿದ್ದೆ ಕೂಲಿಕ? ಏನು ಕೆಲಸ ನಿಂಕ ಬೈಲಾಗ? ಎಲ್ಲ ಹೆಂಗಸರು ಕೆಲ್ಸಕ್ಕೆ ಹೋದ್ರೆ ಅವ್ರ ಜೊತೆಗೆ ನೀನು ಕೆಲ್ಸಕ್ಕೆ ಹೋಗ್ಬೇಕು. ಬೈಲಾಗ ಏನೇ ಕೆಲಸ ನಿಂಕ? ಯಾವನ್ ಜೊತೆಗೆ ಹೋಗಿದ್ದೆ? ಎತ್ತೆ ಹೋಗಿದ್ದೆ? ಪಿಕ್ಚರ್ಗೆ ಹೋಗಿದ್ದೇನೆ.
ಬಿಟ್ರೆ ಇವಾಗ ಏಟುಗಳು ತಲೆ ತಿರುಗಿ ಬಿದ್ದೋಗ್ಬಿಡ್ಬೇಕು, ಹಂಗ್ ಬಿಡ್ತೀನಿ ಕಾ.
ನೋಡ್ದಾ, ನನ್ನಿಷ್ಟ ಅಂತ ಹೇಳ್ತಾ ಇರೋದು. ಬರ್ಲಿನೇ ಇವತ್ತು ನನ್ನ ಮಗನು ಬರ್ಲಿ ಇವತ್ತು, ನಿನ್ನಂತೂ ಸುಮ್ಮನೆ ಬಿಡಲ್ಲ.
ಮುಂದುವರಿಯುವುದು.